ಎಲ್ಲರಿಗೂ ನಮಸ್ಕಾರ. ನಾವು ಇಂದು ದೈವಿ ಸಂಭೂತ ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ, ಭಕ್ತರನ್ನು ತನ್ನ ಮಕ್ಕಳಂತೆ ಸಂತೈಸಿದ ಕಲಿಯುಗದ ಸಂತ ಸದ್ಗುರು ಶ್ರೀ ಸಿದ್ಧಾರೂಢರ ಇತಿಹಾಸದ ಬಗ್ಗೆ ನಾವು ತಿಳಿದುಕೊಳ್ಳುವುದು ತುಂಬಾನೇ ಇದೆ.
ಉತ್ತರ ಕರ್ನಾಟಕ ಭಾಗದ ಈ ಸುಪ್ರಸಿದ್ಧ ಸನ್ನಿಧಿಯಲ್ಲಿ ಇಂದಿಗೂ ದಿನನಿತ್ಯ ನಡೆಯುವ ಪವಾಡಗಳ ಬಗ್ಗೆ ಭಕ್ತರ ಮನದಾಳದಲ್ಲಿ ಸಿದ್ಧಾರೂಢರು ಇಂದಿಗೂ ನೆಲೆಸಿರುವ ಕುರಿತು ಚಿಕ್ಕ ಕಿರುಚಿತ್ರದ ಮೂಲಕ ನಾವೆಲ್ಲರೂ ತಿಳಿದುಕೊಂಡು ಸಿದ್ಧಾರೂಢರ ಕೃಪೆಗೆ ಪಾತ್ರರಾಗೋಣ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ಅಂದ್ರೆ ಸಾಕು, ಅದೆಷ್ಟೋ ಜನರಲ್ಲಿ ಮಂದಹಾಸ, ಅದೆಷ್ಟೋ ಜನರಲ್ಲಿ ಮೈ ರೋಮಾಂಚನವಾಗುತ್ತದೆ. ಯಾಕಂದ್ರೆ ದೈವಿ ಸ್ವರೂಪಿಯಾಗಿರುವ ಇಂದಿಗೂ ಓಂ ನಮಃ ಶಿವಾಯ ಎಂದವರ ಸಂಕಷ್ಟಗಳನ್ನು ದೂರ ಮಾಡುವ ನಮ್ಮಜ್ಜ ಸಿದ್ಧಾರೂಢರ ಸನ್ನಿಧಿ ಇರುವುದರಿಂದ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು. ಸಾವಿರಾರು ವರ್ಷಗಳ ಇತಿಹಾಸ, 7 ಕೋಟಿ ಕನ್ನಡಿಗರ ಆಶಯದ ಮಂದಹಾಸ. ದಿನೇ ದಿನೇ ಹೊಸತನ ಬಯಸುವ ನೆಚ್ಚಿನ ಕನ್ನಡಿಗರ ಮನದಾಳದ ಕನಸುಗಳನ್ನು ಹೊತ್ತು ಮಕ್ಕಳ ಬದುಕು ಬದಲಾಯಿಸುವ ಬುನಾದಿಯೊಂದಿಗೆ ಬರುತ್ತಿದೆ ಕರುನಾಡ ಲಕ್ಷಾಧಿಪತಿ.
ಆಡಿಷನ್ ನಡೆಯುವ ಸ್ಥಳ
ಕಿತ್ತೂರು ಚೆನ್ನಮ್ಮ ಪೂರ್ವ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಕಾನ್ವೆಂಟ್ ಮಾದರಿ ಶಾಲೆ, ಬನಶಂಕರಿ ರಸ್ತೆ, ಬಾದಾಮಿ.
ಬರೀ ಧಾರವಾಡ ಜಿಲ್ಲೆಯಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕ ಭಾಗದ ದೈವಿ ಸ್ವರೂಪಿ ಶಿವನ ಅವತಾರ ಕೋಟಿ ಕೋಟಿ ಭಕ್ತರ ಮನದಲ್ಲಿ ಅಜರಾಮರವಾಗಿ ಭಕ್ತಿಯ ಬೀಜ ಬಿತ್ತಿದ ಶ್ರೀ ಸಿದ್ಧಾರೂಢರು ನೆಲೆಸಿದ ಪುಣ್ಯಭೂಮಿ ಇದು. ಈ ಪುಣ್ಯಭೂಮಿ ಕೇವಲ ಭಕ್ತಿಯ ಸಂಕೇತವಷ್ಟೇ ಅಲ್ಲ, ಅನ್ನಪೂರ್ಣೇಶ್ವರಿ ನೆಲೆಸಿದ ಕ್ಷೇತ್ರ ಕೂಡ ಹೌದು.
ಸೃಷ್ಟಿಯೇ ಶಿರಬಾಗಿ ನಿಂತೈತೋ ಆರೂಢ ಗುರುವೇ ಇಷ್ಟ ದೈವ ನೀನೆ ಎಂದೈತೋ. ಅಷ್ಟಮದಗಳ ಮೆಟ್ಟಿದವನೇ ಎಷ್ಟು ಹೊಗಳಲಿ ನಿನ್ನ ಲೀಲೆ, ಸೃಷ್ಟಿಕರ್ತ ಶರಣು ಎಂದೈತೋ ಹುಬ್ಬಳ್ಳಿ ದೊರೆಯೇ ಸೃಷ್ಟಿಯೇ ಶಿರಬಾಗಿ ನಿಂತೈತೋ.
ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯಲ್ಲಿ ಈ ಪುಣ್ಯ ಸ್ಥಳವಿದೆ. ಸದ್ಗುರು ಶ್ರೀ ಸಿದ್ಧಾರೂಢರು ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನಲ್ಲಿ ಚಳಕಾಪುರ ಗ್ರಾಮದಲ್ಲಿ 1836 ಮಾರ್ಚ್ 26ರಂದು ಜನಿಸಿ ತಂದೆ ಶ್ರೀ ಗುರು ಶಾಂತಪ್ಪ, ತಾಯಿ ಶ್ರೀ ದೇವಿ ಮಲ್ಲಮ್ಮ ಅವರ ಮೂರನೇ ಮಗನಾಗಿ ಜನಿಸಿದರು.
ಸುಮಾರು 100 ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಸ್ಥಾನದಲ್ಲಿ ಪವಾಡ ಪುರುಷ ಸಿದ್ಧಾರೂಢರು ನೆಲೆಸಿದ್ದಾರೆ.
ಶ್ರೀ ಗುರು ಸಿದ್ಧಾರೂಢ ನೆಲೆಸಿದ ಈ ಪುಣ್ಯ ಸ್ಥಳ ಶ್ರೀ ಶಿವನಿಗೆ ಸಮರ್ಪಿತವಾಗಿದೆ.
ಕರ್ನಾಟಕ ಮಾತ್ರವಲ್ಲದೆ ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ ಸೇರಿದಂತೆ ವಿವಿಧ ರಾಜ್ಯಗಳ ಲಕ್ಷಾಂತರ ಭಕ್ತಗಣ ಶ್ರೀಮಠಕ್ಕೆ ಬರುತ್ತಾರೆ. ಇನ್ನು ಪ್ರಮುಖವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರತಿಯೊಬ್ಬರ ಮನದಲ್ಲಿ ಭಕ್ತಿಯ ಭಂಡಾರವಾಗಿ ನೆಲೆಯೂರಿರುವ ಸಿದ್ಧಾರೂಢರು ತಮ್ಮ ಜೀವಿತ ಅವಧಿಯಲ್ಲಿ ಅನೇಕ ರೀತಿಯ ಪವಾಡಗಳಿಂದ ರಾಜ್ಯ ಹಾಗೂ ನೆರೆ ರಾಜ್ಯಗಳ ಭಕ್ತರಲ್ಲಿ ಮಹಾನ್ ಸಂತನಾಗಿ, ಪವಾಡ ಪುರುಷನಾಗಿ ಭಕ್ತಿಯ ಪರಾಕಾಷ್ಠೆಗೆ ಕಾರಣೀಭೂತರಾಗಿದ್ದಾರೆ.
ಶ್ರೀ ಸಿದ್ಧಾರೂಢರ ಜೀವಿತಾವಧಿಯಿಂದ ಇಂದಿಗೂ ಶ್ರೀಮಠದಲ್ಲಿ ನಡೆಯುತ್ತಿರುವ ಪವಾಡಗಳ ಬಗ್ಗೆ, ಮಠಕ್ಕೆ ಆಗಮಿಸುವ ಭಕ್ತರಿಗೆ ಅಚ್ಚರಿ ಉಂಟು ಮಾಡುವ ಶ್ರೀ ಸಿದ್ಧಾರೂಢರ ಆ ಪವಾಡಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ನಮ್ಮೆಲ್ಲರ ದೈವಿ ಸ್ವರೂಪಿ ಹಾಗೂ ಈ ಪುಣ್ಯಭೂಮಿಯಲ್ಲಿ ನಿರ್ಮಾಣವಾಗಿರುವ ಈ ಮಠದಲ್ಲಿ ಸಿದ್ಧಾರೂಢರ ಜೀವಿತಾವಧಿಯಲ್ಲಿ ಹಚ್ಚಿದ ಭಕ್ತಿಯ ಜ್ಯೋತಿ ದಿನದ 24 ಗಂಟೆಯೂ ದಿವ್ಯ ಜ್ಯೋತಿಯಾಗಿ ಬೆಳಗುತ್ತದೆ. ಓಂ ನಮಃ ಶಿವಾಯ ಎಂಬ ನಾಮಸ್ಮರಣೆ ಮೂಲಕ ತಂಬೂರಿಯಿಂದ ಕೇಳುತ್ತಿರುವ ಶಿವನಾಮಸ್ಮರಣೆ ಇಂದಿಗೂ ಭಕ್ತಿಯ ನಾದವಾಗಿ ಮುಂದುವರೆದಿದೆ. ಅಲ್ಲದೆ ತಂಬೂರಿಯ ಈ ಓಂ ನಮಃ ಶಿವಾಯ ಹಾಗೂ ಭಕ್ತಿ ಜ್ಯೋತಿಯ ಪವಾಡ ಇಂದಿಗೂ ಸದ್ಗುರು ಸಿದ್ಧಾರೂಢರು ಮಹಾನ್ ಶಿವನ ಸ್ವರೂಪಿ.